ಬೆಳಗಾವಿಯ ಸಿಪಿಎಡ್ ಮೈದಾನ ಈಗ ಭವ್ಯ ನಿರ್ಮಾಣ ಲೋಕವಾಗಿ ಮಾರ್ಪಟ್ಟಿದೆ. ಉತ್ತರ ಕರ್ನಾಟಕದ ರಿಯಲ್ ಎಸ್ಟೇಟ್ ಕ್ಷೇತ್ರದ ದೈತ್ಯ ಪ್ರದರ್ಶನ CREDAI Belcon ಎರಡ್ ಸಾವಿರದ ಇಪ್ಪತ್ತಾರು ಗುರುವಾರ ಸಂಕೆ ಸಂಭ್ರಮದಿಂದ ಉದ್ಘಾಟನೆಗೊಂಡಿತು. ಉತ್ತರ ಕರ್ನಾಟಕದ ನಿರ್ಮಾಣ ಮತ್ತು ರಿಯಲ್ ಎಸ್ಟೇಟ್ ವಲಯದ ಪ್ರತಿಷ್ಠಿತ CREDAI Belcon ಎರಡ್ ಸಾವಿರದ ಇಪ್ಪತ್ತಾರು ಪ್ರದರ್ಶನವು ನಗರದ ಸಿಪಿಎಡ್ ಮೈದಾನದಲ್ಲಿ ಅದ್ಧೂರಿಯಾಗಿ ಉದ್ಘಾಟನೆಗೊಂಡಿತು. ಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾದಂತಹ Rahul Jarkiholi ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಉದ್ಘಾಟನಾ ಸಮಾರಂಭದ ಪ್ರಮುಖ ಆಕರ್ಷಣೆಯಾಗಿ ಬಹುಭಾಷಾ ಚಿತ್ರನಟಿ ಸೋನಾಲಿ ಕುಲಕರ್ಣಿ ಅವರು ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ಆಶಿಫ್ ಶೇಠ್ ಮತ್ತು ಕರ್ನಾಟಕ ಕ್ರೆಡೈ ಅಧ್ಯಕ್ಷ ಭಾಸ್ಕರ್ ನಾಗೇಂದ್ರಪ್ಪ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ಉತ್ತರ ಶಾಸಕ ಆಶಿಫ್ ಶೇಠ್ ಅವರು ಆಧುನಿಕ ತಂತ್ರಜ್ಞಾನ ಮತ್ತು ಸೌಲಭ್ಯಗಳ ಮಾಹಿತಿಯನ್ನು ಜನರಿಗೆ ಪರಿಚಯಿಸಲು ಬೆಲ್ಕಾನ್ ಅತ್ಯಂತ ಸಹಾಯಕವಾಗಿದೆ. ದೇಶವನ್ನು ಕಟ್ಟುವ ಇಂತಹ ಕಾರ್ಯಗಳು ನಗರಗಳನ್ನು ಬೆಳೆಸಲು ಅನುಕೂಲಕರವಾಗಿವೆ. ಬೆಳಗಾವಿಯ ನಗರದಲ್ಲಿ ಸರ್ಕಾರವು ಕೂಡ ಹಲವಾರು ಅಭಿವೃದ್ಧಿಗಳನ್ನು ಕೈಗೊಂಡಿದೆ. ಇಂತಹ ಅಭಿವೃದ್ಧಿಗಳಿಗೆ ನಮ್ಮ ಸರ್ಕಾರದ ಬೆಂಬಲ ಸದಾ ಇದೆ ಎಂದರು.
CREDAI Belcon twenty twenty-six, by seeing the infrastructure and by seeing the effort they have taken, I know that will be a grand success. I would like to thank them for bringing such a beautiful thing to Belgaum city, and I wish them all the best, all the success. And this next three days, I would like to invite all the residents of Belgaum city and surrounding areas to please come and visit. There are about one hundred eighty stalls of layouts, of sites, of buildings, of construction material, of other other building materials, and even auto. So I would like to once again congratulate them and wish them all the best. Thank you.
M L C Chandra Jarkiholi ಅವರು ಬೆಳಗಾವಿಯು ಕರ್ನಾಟಕದಲ್ಲಿ ವೇಗದಿಂದ ಬೆಳೆಯುತ್ತಿರುವ ನಗರವಾಗಿದೆ. ಬೆಳಗಾವಿಯ ಅಭಿವೃದ್ಧಿಗೆ ಬೆಲ್ಕಾನ್ ಸಹಾಯಕವಾಗಿದೆ. ರಿಯಲ್ ಎಸ್ಟೇಟ್ ಬಂಡವಾಳ ಹೂಡಿಕೆಗೆ ಎಲ್ಲರಿಗೂ ಅಚ್ಚುಮೆಚ್ಚಿನ ಕ್ಷೇತ್ರವಾಗಿದೆ. ಎಲ್ಲ ಜನಪ್ರತಿನಿಧಿಗಳು ಬಂಡವಾಳ ಹೂಡಿಕೆದಾರರ ಹಿತವನ್ನು ಕಾಪಾಡಿ ಬೆಳಗಾವಿಯ ಬೆಳವಣಿಗೆಗೆ ಪೂರಕ ವಾತಾವರಣ ನಿರ್ಮಿಸಲು ಸದಾ ಸಿದ್ಧರಿದ್ದೇವೆ ಎಂದರು. ಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾದ Rahul Jarkiholi ಅವರು ನಿರ್ಮಾಣ ಕ್ಷೇತ್ರದ ಪ್ರದರ್ಶನಗಳನ್ನು ನೋಡಲು ಬೆಂಗಳೂರಿಗೆ ಹೋಗಿ ಅಲ್ಲಿ ಮಾಹಿತಿ ಪಡೆಯಬೇಕಾಗಿತ್ತು. ಆದರೆ ಬೆಲ್ಕಾನ್ ಬೆಳಗಾವಿಯಲ್ಲಿ ಬೃಹತ್ತಾದ ಪ್ರದರ್ಶನವನ್ನು ಆಯೋಜಿಸಿದ್ದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಬೆಳಗಾವಿಯಲ್ಲಿ ಹೊಸ ಹೊಸ ಉದ್ಯಮಗಳು, ಇನ್ನುಳಿದ ಕ್ಷೇತ್ರಗಳು ಬೆಳೆಯುತ್ತಿದ್ದು, ಅವೆಲ್ಲವುಗಳಿಗೆ ಈ ಪ್ರದರ್ಶನವು ಮಾರ್ಗದರ್ಶಕವಾಗಿದೆ ಎಂದರು. ನಾಲ್ಕು ದಿನಗಳ ಕಾಲ ನಡೆಯಲಿರುವ ಈ ಮೇಳದಲ್ಲಿ ಬಿಲ್ಡರ್ಗಳು, ವಾಸ್ತುಶಿಲ್ಪಿಗಳು, ಇಂಜಿನಿಯರ್ಗಳು ಮತ್ತು ಬ್ಯಾಂಕಿಂಗ್ ತಜ್ಞರು ಒಂದೇ ಸೂರಿನಡಿ ಲಭ್ಯವಿದ್ದು, ಮನೆ ನಿರ್ಮಾಣದ ಬಗ್ಗೆ ಸಮಗ್ರ ಮಾರ್ಗದರ್ಶನ ನೀಡಲಿದ್ದಾರೆ. ವಿಶೇಷವಾಗಿ ಗೃಹ ಸಾಲ ಮತ್ತು ನೂತನ ಒಳಾಂಗಣ ಅಲಂಕಾರ ಸಾಮಗ್ರಿಗಳ ಮಳಿಗೆಗಳು ಗ್ರಾಹಕರ ಗಮನ ಸೆಳೆಯುತ್ತಿವೆ.
So Belcon twenty twenty-six, organized by CREDAI Uh, Belagavi is currently going on at uh, C P Ed. So I would like to invite all of you to come and have a look uh, because there are wide variety of uh, uh, industries uh, have the stalls around here. So it's a great opportunity to all the real estate uh, investors as well as developers to uh, invest uh, in uh, Belagavi right now. So I would like to invite all of you for this uh, Belcon twenty twenty-six event.
Yash ಇವೆಂಟ್ಸ್ನ ಪ್ರಕಾಶ್ ಕಾಲಕುಂದ್ರಿಕರ್ ಮತ್ತು ಬೆಲ್ಕಾನ್ ಅಧ್ಯಕ್ಷ ಪ್ರಶಾಂತ್ ವಾಂಡ್ಕರ್ ನೇತೃತ್ವದ ತಂಡವು ಈ ಬೃಹತ್ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸಂಘಟಿಸಿತು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಸೇರಿದಂತೆ ಹಲವು ಪ್ರತಿಷ್ಠಿತ ಸಂಸ್ಥೆಗಳು ಈ ಕಾರ್ಯಕ್ರಮಕ್ಕೆ ಪ್ರಾಯೋಜಕತ್ವ ನೀಡುವ ಮೂಲಕ ಬೆಳಗಾವಿಯ ಅಭಿವೃದ್ಧಿಗೆ ಬೆಂಬಲ ಸೂಚಿಸಿದವು. ವಿನೋದ್ ಕೋಲ್ಕಾರ್, KNN news, Belagavi.
Adarsha dress circle केवल पुरुषों के लिए लाए हैं ब्रांडेड शर्ट्स, टी शर्ट्स और जीन्स की नवीनतम रेंज। आदर्श ड्रेस सर्कल, खड़े बाजार, बेलगावी।